ಹೇಳಪ್ಪ.
ಸರ್, ರಾತ್ರಿ ಏನು ಸರ್ ಅದೇನು ದೌರ್ಜನ್ಯ ಮಾಡಿದ್ರು ಅಂತ ಏನು ಕೇಳ್ಪಟ್ಟೆ
ಸರ್, ಈಗ ನನಗೆ ಬಂದಿರೋ ಮಾಹಿತಿ, ನಾಳೆ ಪ್ರೊಟೆಸ್ಟ್ ಇದೆ ದಲಿತ ಸಂಘಟನೆಗಳಿಂದ, ಎಲ್ಲ ನಾಗರಿಕರಿಂದ. ಅವರು ಅದಕ್ಕೇನೋ ಪೋಸ್ಟರ್ಸ್ ಮಾಡಿಸಿದ್ರಂತೆ, ಅಂದರೆ ದಲಿತ ಹುಡುಗನ ಸಾವಿಗೆ ನ್ಯಾಯ ಸಿಗಬೇಕು ಅಂತ. ಆ ಪೋಸ್ಟರ್ಸು ಇವ್ರು ಕಾರಲ್ಲಿ ಪ್ರಿಂಟಿಂಗ್ ಪ್ರೆಸ್ಸಿಂದ ಕಾರಲ್ಲಿ ಇಟ್ಕೊತಾ ಇದ್ದಾರೆ ಅಂತ ಅಲ್ಲಿ ಹೋಗ್ಬಿಟ್ಟು ಏಕಾಏಕಿ ಅವರು ನಗರಸಭೆ ಅಧ್ಯಕ್ಷರು ಯಾರ್ಯಾರು ಹೋಗಿ ಗಲಾಟೆ ಮಾಡಿದ್ದಾರೆ. ಮತ್ತು ಅಮೀಮ್ ಅನ್ನೋ ಹುಡುಗನ್ನ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ರು ಅಂತ ನನಗಿರೋ ಮಾಹಿತಿ. ಸೊ ಅವರು ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಮೀಮು ಸಹ ನಗರಸಭೆ ಅಧ್ಯಕ್ಷರು ಮತ್ತೊಬ್ರು ಯಾರೋ ಮುನ್ರಾಜು ಅನ್ನೋರು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆ, attempt to murder case book ಮಾಡಿ ಅಂತ ಇಬ್ಬರು ಕೊಟ್ಕೊಂಡಿದ್ದಾರೆ ಕಂಪ್ಲೇಂಟ್. ನನಗೆ ಗೊತ್ತಿಲ್ಲ. ಇವರು attempt to murder, robbery theft case ಈ ಹುಡುಗ ಕೊಟ್ಟಿದ್ದಾನೆ, ಅಮೀಮ್ ಅನ್ನೋ ಹುಡುಗ. ಅವರು ಕೇಸ್ ಕೊಟ್ಟಿದ್ದಾರೆ. ನಾನು ಪೊಲೀಸವ್ರಿಗೆ ಹೇಳಿದ್ದೀನಿ, ನಾನು ಹಸ್ತಕ್ಷೇಪ ಮಾಡಲ್ಲ, ವಾಸ್ತವದ ಮೇಲೆ ಕಂಪ್ಲೇಂಟ್ ಮಾಡಿ. ಇವ್ರು ತಪ್ಪು ಮಾಡಿದ್ರು ಇವ್ರದ್ದು ತಪ್ಪೆ, ಅವ್ರು ತಪ್ಪು ಮಾಡಿದ್ರು ಅವ್ರದ್ದೇ ತಪ್ಪೆ ಅಂತ ಹೇಳಿದ್ದೀನಿ. ಮೋಸ್ಟ್ಲಿ ಅದು ಪೊಲೀಸವರು ಕ್ರಮ ತಗೊತಾರೆ. ಬಟ್ ಇವರು ನಗರಸಭೆ ಅಧ್ಯಕ್ಷರು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಕ್ಕೆ ಹೋದ್ರು ಅಂತ ಪೊಲೀಸವ್ರು ಹೇಳಿದ ಪ್ರಾಥಮಿಕ ಮಾಹಿತಿ ನನಗೆ. ಬಟ್ ಫರ್ದರ್ ತಾವೇ ನೋಡಬೇಕು.
ಸರ್? ಈಗ ಸರ್ ವಿಶ್ವನಾಥ್ ಇವ ಬಿ ಜೆ ಪಿಯವರೇನು ಪಾ ಇದು ಮಾತ್ರ ಧರ್ಮಸ್ಥಳಕ್ಕೇನೋ ಇದು ಮಾಡಿ ಹೋಗ್ತಿದಾರಂತೆ ಇವ್ರ ಪರವಾಗಿ, ಧರ್ಮಸ್ಥಳ ಉಳಿಸಿ ಅಂತೇಳಿ
ಸರ್, ಯಲಹಂಕ ಸರ್ ವಿಶ್ವನಾಥ್ ಹದಿನಾರನೇ ತಾರೀಕು ಯಲಹಂಕದಿಂದ ಧರ್ಮಸ್ಥಳಕ್ಕೆ ಇನ್ನೂರು ಕಾರುಗಳಲ್ಲಿ ರ್ಯಾಲಿ ನಡೆಸಿ ಧರ್ಮಸ್ಥಳರ ಉಳಿಸಿ ಅಂತ
ಧರ್ಮಸ್ಥಳ
ಉಳಿಸಿ
ಸರ್, ಲೋ ಕರೆಕ್ಟಾಗಿ ಹೇಳಿ ಸರ್.
ಅಭಿಯಾನ
ಅಂತೇಳಿ ಅಭಿಯಾನ ಮಾಡ್ತಾರೆ.
ವಿಶ್ವಣ್ಣ ಅಲ್ಲಿ ಹೋಗ್ತಾ ಇದಾರಲ್ಲ, ಅದು ಅವ್ರ ವೈಯಕ್ತಿಕ.
ಚಾಲನೆ ಕೊಡ್ತಾ ಇದ್ದಾರೆ.
ನಿನ್ನೆ ಗೌರಿಬಿದ್ನೂರ್ಗೆ ಬಂದಿದ್ರಲ್ಲ, ಎಂಟು ಕಿಲೋಮೀಟ್ರ್ ಇಡಗ್ನೂರ್ಗೆ ಬರಬಾರ್ದಾಗಿತ್ತಾ ಏನು ವಿಶ್ವಣ್ಣ?
ಸರ್, ಲೋಗೋ ಹಿಂಗೆ ಮಾಡಿ ಲೋಗೋ.
ನಿನ್ನೆ ಗೌರಿಬಿದ್ನೂರ್ಗೆ ಬಂದಿದ್ರು ತಾನೆ, ಎಂಟು ಕಿಲೋಮೀಟ್ರಲ್ಲಿ ತಾನೇ ಇಡಗ್ನೂರು ಇರೋದು. ಎಂಟು ಕಿಲೋಮೀಟ್ರ್ ಇಡಗ್ನೂರು ಕಾಣಿಸ್ತಿಲ್ಲ ನಿಮಗೆ, ನಾನ್ನೂರು ಕಿಲೋಮೀಟ್ರ್ ಇರೋ ಧರ್ಮಸ್ಥಳ ಕಾಣಿಸ್ತಿದೆ. ಏನೋ ನನಗೆ ವಿಶ್ವಣ್ಣ ಮೇಲೆ ಗೌರವ ಇದೆ, ಒಳ್ಳೆ ವ್ಯಕ್ತಿಗಳವರು. ಭಾಳ ಬೇಜಾರೇನೆಂದರೆ ಒಂದು ಕಾಲದಲ್ಲಿ ಕೋವಿಡ್ ಕಳ್ಳ ಅಂತ ಕಳೆದವರೇ ನಿನ್ನೆ ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಒಳ್ಳೇದಾಗಲಿ. ನಮ್ಮ ಬಾಬು ಅವರು ಅಂತ್ಯ ಸಂಸ್ಕಾರ ಇಲ್ಲಿ ನಡೀತು. ಬಾಬು ಅಂತ ನಮ್ಮ ಹನ್ನೆರಡನೇ ವಾರ್ಡಿನ ನಿವಾಸಿ, ಜಿಲ್ಲಾ ಪಂಚಾಯತಿ ಕಚೇರಿಯಲ್ಲಿ ಡ್ರೈವರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕಳೆದ ಎರಡು ದಿನಗಳ ಹಿಂದೆ ಜಿಲ್ಲಾ ಪಂಚಾಯತಿ ಅಂದರೆ ಡಿ ಸಿ ಆಫೀಸ್ ಆವರಣದಲ್ಲಿ ನೇಣಿಗೆ ಶರಣಾದರು. ಇವತ್ತು ಅವರ ಅಂತ್ಯ ಸಂಸ್ಕಾರನೂ ಈ ಊರಲ್ಲಾಗಿದೆ. ಅವ್ರ ಕುಟುಂಬಕ್ಕೆ ಸಾಂತ್ವನ ಹೇಳೋಣ ಅಂತ ಸ್ಥಳೀಯ ಶಾಸಕನಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ. ಅವ್ರ ಶ್ರೀಮತಿಯವ್ರನ್ನ ಮತ್ತು ಬಾಬು ಅವ್ರ ತಾಯಿನ ಮತ್ತು ಬಾಬು ಅವ್ರ ಬ್ರದರ್ನ ಮಾತಾಡಿದ್ದೀನಿ.
ಸರ್ ಸರ್ ಈ ಕಡೆ ರೈಟ್ಗೆ ತಗೊಳ್ಳಿ.
ಈಗಾಗಲೇ ಸರ್ಕಾರದಿಂದ ಏನು ಮೊದಲ ಇನ್ಸ್ಟಾಲ್ಮೆಂಟ್ ನಾಲ್ಕು ಲಕ್ಷದ ಹನ್ನೆರಡು ಸಾವಿರ ಇನ್ನೆರಡು ದಿನದಲ್ಲಿ ಆ ಮಗು ಅಕೌಂಟಿಗೆ ಡಿಪಾಸಿಟ್ ಆಗುತ್ತೆ. ನಂತರ ಚಾರ್ಜ್ ಶೀಟ್ ಆದಮೇಲೆ ಇನ್ನೊಂದು ನಾಲ್ಕೂವರೆ ಲಕ್ಷ ಮತ್ತೆ ಡಿಪಾಸಿಟ್ ಆಗುತ್ತೆ. ಆ ಮಗು ಪರ್ಮನೆಂಟ್ ಜಾಬ್ ಕೆಲಸ ಕೊಡಿಸೋ ಭರವಸೆ ಕೊಟ್ಟಿದ್ದೀನಿ, ನಾನು ಖಂಡಿತವಾಗೂ ಕೊಡಿಸ್ತೀನಿ. ನಾಳೆ ಮಾನ್ಯ ಮುಖ್ಯಮಂತ್ರಿಗಳನ್ನ, ಸ್ಪೀಕರ್ ಅವ್ರನ್ನೂ ಮಾತಾಡ್ತೀನಿ. ಮತ್ತು ಅವ್ರ ತಾಯಿಯವ್ರಿಗೂ ಒಂದು ಕೆಲಸ ಕೊಡಿಸೋ ಭರವಸೆ ಕೊಡ್ತೀನಿ. ಮತ್ತು ಅವರು ಬ್ರದರ್ ಇದ್ದಾರೆ, ಈಗ ಬಾಬು ಆದಮೇಲೆ ಆ ಕುಟುಂಬಕ್ಕೆ ಇವರೇ ಆಧಾರ. ಆ ಹುಡುಗನಿಗೂ ಒಂದು ಕೆಲಸ ಕೊಡಿಸೋ ಪ್ರಯತ್ನ ಪಡ್ತೀನಿ. ಮತ್ತು ಸರ್ಕಾರದಿಂದ ಏನೆಲ್ಲ ಫೆಸಿಲಿಟೀಸ್ ಇದೆಯೋ ಅಷ್ಟು ಕೊಡಿಸ್ತೀನಿ ಸರ್.
ಸರ್, ಈಗ ಇವು ಏನು ಬಿ ಜೆ ಸುಧಾಕರ್ ಬೆಂಬಲಿಗರು ಈ ದುರುದ್ದೇಶದಿಂದ ಮಾಡ್ತಿದ್ದಾರೆ ಅಂತೇನೋ ಪ್ರತಿ ಪತ್ರಿಕಾಗೋಷ್ಠಿ ನಡೆಸೋದು, ಬೇರೆ ಬೇರೆ ರೀತಿಯಲ್ಲಿ ಅಪಪ್ರಚಾರ ಮಾಡ್ತಿದ್ದಾರೆ
ಸುಧಾಕರ್ ವಿರುದ್ಧ ಎ ಒನ್ ಆರೋಪ ಆರೋಪಿ ಮಾಡಿದ್ದಾರೆ, ರಾಜಕೀಯ ದುರುದ್ದೇಶ.
ಅಲ್ಲ ರೀ, ನಾನು ಬಂದು ಒನ್ ಅವರ್ ಆಯಿತು.
ಎಲ್ಲಾದರೂ ರಾಜಕಾರಣ ಮಾತಾಡಿದ್ರ? ಒಂದು ದಲಿತ ಸಮುದಾಯದ ಹುಡುಗ ನೇಣು ಹಾಕ್ಕೊಂಡು ಸತ್ತೋಗಿದ್ದಾನೆ. ಗೌರಿಬಿದ್ನೂರಲ್ಲಿ ಬಂದು ಪ್ರೆಸ್ ಮೀಟ್ ಮಾಡ್ತಾರೆ. ಈ ಮನೆಗೆ ಬಂದು ಸಾಂತ್ವನ ಹೇಳೋ ಸೌಜನ್ಯ ಬೇಡವಾ? ಎಲ್ಲದರಲ್ಲೂ ರಾಜಕಾರಣನೇನಾ? ಆ ಕುಟುಂಬಕ್ಕೆ ಬಂದು, ಬಾಬುಗೆ ಬಂದು, ಒಬ್ಬ ಬಾಬು ಅನ್ನೋ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿದ್ದಾನೆ, ಡೆತ್ ನೋಟಲ್ಲಿ ಬರ್ದಿದ್ದಾನೆ. ಆ ಹುಡುಗನ ಕುಟುಂಬಕ್ಕೆ ಸಾಂತ್ವನ ಹೇಳೋದು ಬಿಟ್ಟು ನಿನ್ನೆಯಿಂದ ಚಲವಾದಿ ನಾರಾಯಣ ಸ್ವಾಮಿಯವರಾಗಲಿ, ಭಾಳಷ್ಟು ಜನ ಬಿ ಜೆ ಪಿಯವರು ಬಂದು ಇವ್ರ ಕುಟುಂಬದ ಹತ್ರ ಹತ್ತು ನಿಮಿಷ ಮಾತಾಡಿ. ಅಂದರೆ ದಲಿತರ ಸಾವಿಗೆ ಗೌರವನೇ ಇಲ್ವಾ? ಯಾರಾದರೂ ಮೇಲ್ವರ್ಗದವ್ರು ಸತ್ತೋಗಿದ್ದಿದ್ರೆ ಸುಮ್ಮನೆ ಬಿಡೋರ ಇಷ್ಟೊತ್ತಿಗೆ? ಇಷ್ಟೊತ್ತಿಗೆ ಬೆಂಕಿ ಹಾಕೋರು ಟೌನ್ಗೆ. ಅದೇ ಮೇಲ್ವರ್ಗದವ್ರು ಯಾರಾದರೂ ನೇಣು ಹಾಕ್ಕೊಂಡು ಡಿ ಸಿ ಆಫೀಸ್ ಹತ್ರ ತೀರೋಗಿದ್ರೆ ಇಷ್ಟೊತ್ತಿಗೆ ಸಿಟಿಗೆ ಬೆಂಕಿ ಬೀಳೋದು. ಯಾಕಂದರೆ ದಲಿತರು ಸಾವಿರಾರು ವರ್ಷಗಳಿಂದ ಶೋಷಣೆಗೊಳಪಟ್ಟಿದ್ದಾರೆ. ದಲಿತರು ಎಸ್ ಸಿ ಎಸ್ ಟಿ ಸಾವಿಗೆ ಗೌರವನೇ ಇಲ್ವಾ? ಆ ಹುಡುಗ ಡೆತ್ ನೋಟಲ್ಲಿ ಬರೆದಿಟ್ಟಿದ್ದಾನಲ್ಲ ಸಾವಿಗೆ ಕಾರಣ ಅಂತ. ಬಿಡಿ, ಅದು ಬಿಡಿ, ನಾನು ಹಸ್ತಕ್ಷೇಪ ಮಾಡಲ್ಲ. ಅವ್ರ ಕುಟುಂಬ ಕೊಟ್ಟಿರೋ ಕಂಪ್ಲೇಂಟ್ ಆಯಿತು, ಪೊಲೀಸವರಾಯಿತು, ನಾನು ಹಸ್ತಕ್ಷೇಪ ಮಾಡಲ್ಲ ಏನು ಇದರಲ್ಲಿ. ಆದರೆ ನನ್ನ ಕ್ವಶನ್ನು, ಒಬ್ಬ ಹುಡುಗ ಹಿಂಗೆ ಬಿ ಜೆ ಪಿಯವ್ರ ಹೆಸರು ಬರೆದು ಸತ್ತೋದ್ರೆ ರಾಜಕಾರಣ ಬಿಡಿ, ಬಂದು ಅವ್ರ ಮನೆಗೆ ಬಂದು ಸಾಂತ್ವನ ಹೇಳೋದು ಬೇಡವೇನ್ರಿ? ಇವತ್ತು ಮತ್ತೆ ಕೇಳ್ತಾ ಇರ್ತೀನಿ, ಮೇಲ್ವರ್ಗದವ್ರೆ ಹಂಗೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಿದ್ರೆ ಬೆಂಕಿ ಹಚ್ಬಿಡೋರು ಇವತ್ತು ಟೌನ್ಗೆ. ದಲಿತರಲ್ವಾ ಅಣ್ಣ? ಯಾರು ನಮ್ಮ ದಲಿತರ ಪಾಡೆ ಇಷ್ಟು ಅನುಭವಿಸ್ಬೇಕಷ್ಟೇ, ಇನ್ನೇನು ಮಾಡ್ತೀರಾ? ಒಂದು ದಲಿತ ಸಾವಿಗೆ ಯಾರಾದರೂ ಡಿಸ್ಕಷನಲ್ಲಿ ನೋಡಿದ್ದೀರಾ?